ಇವತ್ತು ಓಟ್ ಚೋರಿ ಅನ್ನೋ ಕಾರ್ಯಕ್ರಮ ಏನ್ ಸಂದೇಶ ಕೊಡಕ್ಕೆ ಹೋಗ್ತಾ ಇದೆ?
ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿಯ ಕಾರ್ಯಕ್ರಮ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್. ಆ ಹಿನ್ನೆಲೆ ಇವತ್ತು ಆ ಪ್ರೊಟೆಸ್ಟ್ ನಾವು ಬಂದಿದ್ದೀವಿ. ಇಡೀ ಈ ಥರ ಜನಜಾಗೃತಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಮಾಡ್ತೀವಿ. ಈಗ ಇದು ನಮ್ಮ ಹೋರಾಟ, ಇದು ಅಂತ್ಯ ಅಲ್ಲ, ಇದೊಂದು ಆರಂಭ.
ರಾಹುಲ್ ಗಾಂಧಿ ಅವರು ಬ್ಯಾಂಕಾಕ್ ಹೋಗಿದ್ದಾರೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ರಾಹುಲ್ ಗಾಂಧಿ ಅಂತ ಒಂದು ಬಿಜೆಪಿ ಅವರು ಪೋಸ್ಟ್ ಮಾಡಿದ್ದಾರೆ sir.
ಏನಂತ
Happy Children's Day Rahul Gandhi calling to Bangkok ಅಂತ ಒಂದು ಪೋಸ್ಟ್ ಮಾಡಿದ್ದಾರೆ
ಅಂತ ಮಾಡೋಲ್ಲ ಅಯೋಗ್ಯರು. ಅವ್ರಿಗೆ ಸ್ವಲ್ಪ ಸರಿ ಬುದ್ಧಿ ಸರಿ ಇದ್ರೆ ಇಂಥ ಕೆಲಸ ಮಾಡಕ್ಕೆ ಹೋಗಲ್ಲ. ಹೋರಾಟ ನಡೀತಾ ಇರುತ್ತೆ, ಸೋಲುಗಳು ಇದ್ದೇ ಇರುತ್ತೆ. ಆದರೆ ಬಿಜೆಪಿಯ ಗೆಲುವು ಅದು ಬಿಜೆಪಿ ಗೆಲುವಲ್ಲ, ನಿತೀಶ್ ಗೆಲುವಲ್ಲ, ಅದು ಎಲೆಕ್ಷನ್ ಕಮಿಷನ್ ಗೆಲ್ಲಿಸಿದಂತಹ ಒಂದು ಚುನಾವಣೆ, ಬಿಹಾರ್ ಚುನಾವಣೆ.
ಸರ್. ನಿನ್ನೆ 3 ಲಕ್ಷ ಮತದಾನ ಹೆಚ್ಚಾಗಿದೆ ಅಂತ ಒಂದು ಸುದ್ದಿ ಆಗ್ತಿದೆ ರಾತ್ರಿಯಿಂದ. ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಹೇಳಿದ್ದು 3 ಲಕ್ಷ ಮತದಾನ ಹೆಚ್ಚಾಗಿದೆ.
ಎಲೆಕ್ಷನ್ ಕಮಿಷನ್ ಸಂಪೂರ್ಣ ನಂಬಿಕೆಯನ್ನು ಜನ ಕಳ್ಕೊಂಡಿದ್ದಾರೆ. ಅದೊಂದು ಎಲೆಕ್ಷನ್ ಕಮಿಷನ್ ಅಲ್ಲ, ಅದೊಂದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಏನು ಸರ್ಕಾರ ಹೇಳುತ್ತೆ, ಏನು ಅಮಿತ್ ಶಾ ಹೇಳ್ತಾರೆ, ಏನು ನರೇಂದ್ರ.
ಇವತ್ತು ಓಟ್ ಚೋರಿ ಅನ್ನೋ ಕಾರ್ಯಕ್ರಮ ಏನ್ ಸಂದೇಶ ಕೊಡಕ್ಕೆ ಹೋಗ್ತಾ ಇದೆ?
ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿಯ ಕಾರ್ಯಕ್ರಮ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್. ಆ ಹಿನ್ನೆಲೆ ಇವತ್ತು ಆ ಪ್ರೊಟೆಸ್ಟ್ ನಾವು ಬಂದಿದ್ದೀವಿ. ಇಡೀ ಈ ಥರ ಜನಜಾಗೃತಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಮಾಡ್ತೀವಿ. ಈಗ ಇದು ನಮ್ಮ ಹೋರಾಟ, ಇದು ಅಂತ್ಯ ಅಲ್ಲ, ಇದೊಂದು ಆರಂಭ.
ರಾಹುಲ್ ಗಾಂಧಿ ಅವರು ಬ್ಯಾಂಕಾಕ್ ಹೋಗಿದ್ದಾರೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ರಾಹುಲ್ ಗಾಂಧಿ ಅಂತ ಒಂದು ಬಿಜೆಪಿ ಅವರು ಪೋಸ್ಟ್ ಮಾಡಿದ್ದಾರೆ sir.
ಏನಂತ
Happy Children's Day Rahul Gandhi calling to Bangkok ಅಂತ ಒಂದು ಪೋಸ್ಟ್ ಮಾಡಿದ್ದಾರೆ
ಅಂತ ಮಾಡೋಲ್ಲ ಅಯೋಗ್ಯರು. ಅವ್ರಿಗೆ ಸ್ವಲ್ಪ ಸರಿ ಬುದ್ಧಿ ಸರಿ ಇದ್ರೆ ಇಂಥ ಕೆಲಸ ಮಾಡಕ್ಕೆ ಹೋಗಲ್ಲ. ಹೋರಾಟ ನಡೀತಾ ಇರುತ್ತೆ, ಸೋಲುಗಳು ಇದ್ದೇ ಇರುತ್ತೆ. ಆದರೆ ಬಿಜೆಪಿಯ ಗೆಲುವು ಅದು ಬಿಜೆಪಿ ಗೆಲುವಲ್ಲ, ನಿತೀಶ್ ಗೆಲುವಲ್ಲ, ಅದು ಎಲೆಕ್ಷನ್ ಕಮಿಷನ್ ಗೆಲ್ಲಿಸಿದಂತಹ ಒಂದು ಚುನಾವಣೆ, ಬಿಹಾರ್ ಚುನಾವಣೆ.
ಸರ್. ನಿನ್ನೆ 3 ಲಕ್ಷ ಮತದಾನ ಹೆಚ್ಚಾಗಿದೆ ಅಂತ ಒಂದು ಸುದ್ದಿ ಆಗ್ತಿದೆ ರಾತ್ರಿಯಿಂದ. ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಹೇಳಿದ್ದು 3 ಲಕ್ಷ ಮತದಾನ ಹೆಚ್ಚಾಗಿದೆ.
ಎಲೆಕ್ಷನ್ ಕಮಿಷನ್ ಸಂಪೂರ್ಣ ನಂಬಿಕೆಯನ್ನು ಜನ ಕಳ್ಕೊಂಡಿದ್ದಾರೆ. ಅದೊಂದು ಎಲೆಕ್ಷನ್ ಕಮಿಷನ್ ಅಲ್ಲ, ಅದೊಂದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಏನು ಸರ್ಕಾರ ಹೇಳುತ್ತೆ, ಏನು ಅಮಿತ್ ಶಾ ಹೇಳ್ತಾರೆ, ಏನು ನರೇಂದ್ರ ಮೋದಿ ಆ ಕೆಲಸ ಮಾಡ್ತಾರೆ.
ಇವತ್ತು ಓಟ್ ಚೋರಿ ಅನ್ನೋ ಕಾರ್ಯಕ್ರಮ ಏನ್ ಸಂದೇಶ ಕೊಡಕ್ಕೆ ಹೋಗ್ತಾ ಇದೆ?
ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿಯ ಕಾರ್ಯಕ್ರಮ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್. ಆ ಹಿನ್ನೆಲೆ ಇವತ್ತು ಆ ಪ್ರೊಟೆಸ್ಟ್ ನಾವು ಬಂದಿದ್ದೀವಿ. ಇಡೀ ಈ ಥರ ಜನಜಾಗೃತಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಮಾಡ್ತೀವಿ. ಈಗ ಇದು ನಮ್ಮ ಹೋರಾಟ, ಇದು ಅಂತ್ಯ ಅಲ್ಲ, ಇದೊಂದು ಆರಂಭ.
ರಾಹುಲ್ ಗಾಂಧಿ ಅವರು ಬ್ಯಾಂಕಾಕ್ ಹೋಗಿದ್ದಾರೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ರಾಹುಲ್ ಗಾಂಧಿ ಅಂತ ಒಂದು ಬಿಜೆಪಿ ಅವರು ಪೋಸ್ಟ್ ಮಾಡಿದ್ದಾರೆ sir.
ಏನಂತ
Happy Children's Day Rahul Gandhi calling to Bangkok ಅಂತ ಒಂದು ಪೋಸ್ಟ್ ಮಾಡಿದ್ದಾರೆ ಸರ್.
ಅಂತ ಮಾಡೋಲ್ಲ ಅಯೋಗ್ಯರು. ಅವ್ರಿಗೆ ಸ್ವಲ್ಪ ಸರಿ ಬುದ್ಧಿ ಸರಿ ಇದ್ರೆ ಇಂಥ ಕೆಲಸ ಮಾಡಕ್ಕೆ ಹೋಗಲ್ಲ. ಹೋರಾಟ ನಡೀತಾ ಇರುತ್ತೆ, ಸೋಲುಗಳು ಇದ್ದೇ ಇರುತ್ತೆ. ಆದರೆ ಬಿಜೆಪಿಯ ಗೆಲುವು ಅದು ಬಿಜೆಪಿ ಗೆಲುವಲ್ಲ, ನಿತೀಶ್ ಗೆಲುವಲ್ಲ, ಅದು ಎಲೆಕ್ಷನ್ ಕಮಿಷನ್ ಗೆಲ್ಲಿಸಿದಂತಹ ಒಂದು ಚುನಾವಣೆ, ಬಿಹಾರ್ ಚುನಾವಣೆ.
ನಿನ್ನೆ 3 ಲಕ್ಷ ಮತದಾನ ಹೆಚ್ಚಾಗಿದೆ ಅಂತ ಒಂದು ಸುದ್ದಿ ಆಗ್ತಿದೆ ರಾತ್ರಿಯಿಂದ. ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಹೇಳಿದ್ದು 3 ಲಕ್ಷ ಮತದಾನ ಹೆಚ್ಚಾಗಿದೆ.
ಎಲೆಕ್ಷನ್ ಕಮಿಷನ್ ಸಂಪೂರ್ಣ ನಂಬಿಕೆಯನ್ನು ಜನ ಕಳ್ಕೊಂಡಿದ್ದಾರೆ. ಅದೊಂದು ಎಲೆಕ್ಷನ್ ಕಮಿಷನ್ ಅಲ್ಲ, ಅದೊಂದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಏನು ಸರ್ಕಾರ ಹೇಳುತ್ತೆ, ಏನು ಅಮಿತ್ ಶಾ ಹೇಳ್ತಾರೆ, ಏನು ನರೇಂದ್ರ ಮೋದಿ ಆ ಕೆಲಸ ಮಾಡ್ತಾರೆ.
ಇವತ್ತು ಓಟ್ ಚೋರಿ ಅನ್ನೋ ಕಾರ್ಯಕ್ರಮ ಏನ್ ಸಂದೇಶ ಕೊಡಕ್ಕೆ ಹೋಗ್ತಾ ಇದೆ?
ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿಯ ಕಾರ್ಯಕ್ರಮ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್. ಆ ಹಿನ್ನೆಲೆ ಇವತ್ತು ಆ ಪ್ರೊಟೆಸ್ಟ್ ನಾವು ಬಂದಿದ್ದೀವಿ. ಇಡೀ ಈ ಥರ ಜನಜಾಗೃತಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಮಾಡ್ತೀವಿ. ಈಗ ಇದು ನಮ್ಮ ಹೋರಾಟ, ಇದು ಅಂತ್ಯ ಅಲ್ಲ, ಇದೊಂದು ಆರಂಭ.
ರಾಹುಲ್ ಗಾಂಧಿ ಅವರು ಬ್ಯಾಂಕಾಕ್ ಹೋಗಿದ್ದಾರೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ರಾಹುಲ್ ಗಾಂಧಿ ಅಂತ ಒಂದು ಬಿಜೆಪಿ ಅವರು ಪೋಸ್ಟ್ ಮಾಡಿದ್ದಾರೆ sir.
ಏನಂತ
Happy Children's Day Rahul Gandhi Calling to Bangkok ಅಂತ ಪೋಸ್ಟ್ ಮಾಡಿದ್ದಾರೆ.
ಅಂತ ಮಾಡೋಲ್ಲ ಅಯೋಗ್ಯರು. ಅವ್ರಿಗೆ ಸ್ವಲ್ಪ ಸರಿ ಬುದ್ಧಿ ಸರಿ ಇದ್ರೆ ಇಂಥ ಕೆಲಸ ಮಾಡಕ್ಕೆ ಹೋಗಲ್ಲ. ಹೋರಾಟ ನಡೀತಾ ಇರುತ್ತೆ, ಸೋಲುಗಳು ಇದ್ದೇ ಇರುತ್ತೆ. ಆದರೆ ಬಿಜೆಪಿಯ ಗೆಲುವು ಅದು ಬಿಜೆಪಿ ಗೆಲುವಲ್ಲ, ನಿತೀಶ್ ಗೆಲುವಲ್ಲ, ಅದು ಎಲೆಕ್ಷನ್ ಕಮಿಷನ್ ಗೆಲ್ಲಿಸಿದಂತಹ ಒಂದು ಚುನಾವಣೆ, ಬಿಹಾರ್ ಚುನಾವಣೆ.
ಸರ್, ನಿನ್ನೆ 3 ಲಕ್ಷ ಮತದಾನ ಹೆಚ್ಚಾಗಿದೆ ಅಂತ ಒಂದು ಸುದ್ದಿ ಆಗ್ತಿದೆ ರಾತ್ರಿಯಿಂದ. ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಹೇಳಿದ್ದು 3 ಲಕ್ಷ ಮತದಾನ ಹೆಚ್ಚಾಗಿದೆ.
ಎಲೆಕ್ಷನ್ ಕಮಿಷನ್ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಜನ ಕಳ್ಕೊಂಡಿದ್ದಾರೆ. ಅದೊಂದು ಎಲೆಕ್ಷನ್ ಕಮಿಷನ್ ಅಲ್ಲ, ಅದೊಂದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಏನು ಸರ್ಕಾರ ಹೇಳುತ್ತೆ, ಏನು ಅಮಿತ್ ಶಾ ಹೇಳ್ತಾರೆ, ಏನು ನರೇಂದ್ರ ಮೋದಿ ಹೇಳ್ತಾರೆ, ಆ ಕೆಲಸ ಮಾಡ್ತಾರೆ.
ಇವತ್ತು ಓಟ್ ಚೋರಿ ಅನ್ನೋ ಕಾರ್ಯಕ್ರಮ ಏನ್ ಸಂದೇಶ ಕೊಡಕ್ಕೆ ಹೋಗ್ತಾ ಇದೆ?
ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿಯ ಕಾರ್ಯಕ್ರಮ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ಪ್ರದೇಶ ಯೂತ್ ಕಾಂಗ್ರೆಸ್. ಆ ಹಿನ್ನೆಲೆ ಇವತ್ತು ಆ ಪ್ರೊಟೆಸ್ಟ್ ನಾವು ಬಂದಿದ್ದೀವಿ. ಇಡೀ ಈ ಥರ ಜನಜಾಗೃತಿ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರ ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಎಲ್ಲ ರಾಜ್ಯಗಳಲ್ಲಿ ಮಾಡ್ತೀವಿ. ಈಗ ಇದು ನಮ್ಮ ಹೋರಾಟ, ಇದು ಅಂತ್ಯ ಅಲ್ಲ, ಇದೊಂದು ಆರಂಭ.
ರಾಹುಲ್ ಗಾಂಧಿ ಅವರು ಬ್ಯಾಂಕಾಕ್ ಹೋಗಿದ್ದಾರೆ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ರಾಹುಲ್ ಗಾಂಧಿ ಅಂತ ಒಂದು ಬಿಜೆಪಿ ಅವರು ಪೋಸ್ಟ್ ಮಾಡಿದ್ದಾರೆ sir.
ಏನಂತ?
Happy children's day Rahul Gandhi calling to Bangkok ಅಂತ ಪೋಸ್ಟ್ ಮಾಡಿದ್ದಾರೆ.
ಅಂತ ಮಾಡೋಲ್ಲ ಅಯೋಗ್ಯರು. ಅವ್ರಿಗೆ ಸ್ವಲ್ಪ ಸರಿ ಬುದ್ಧಿ ಸರಿ ಇದ್ರೆ ಇಂಥ ಕೆಲಸ ಮಾಡಕ್ಕೆ ಹೋಗಲ್ಲ. ಹೋರಾಟ ನಡೀತಾ ಇರುತ್ತೆ, ಸೋಲುಗಳು ಇದ್ದೇ ಇರುತ್ತೆ. ಆದರೆ ಬಿಜೆಪಿಯ ಗೆಲುವು ಅದು ಬಿಜೆಪಿ ಗೆಲುವಲ್ಲ, ನಿತೀಶ್ ಗೆಲುವಲ್ಲ, ಅದು ಎಲೆಕ್ಷನ್ ಕಮಿಷನ್ ಗೆಲ್ಲಿಸಿದಂತಹ ಒಂದು ಚುನಾವಣೆ, ಬಿಹಾರ್ ಚುನಾವಣೆ.
ಸರ್, ನಿನ್ನೆ 3 ಲಕ್ಷ ಮತದಾನ ಹೆಚ್ಚಾಗಿದೆ ಅಂತ ಒಂದು ಸುದ್ದಿ ಆಗ್ತಿದೆ ರಾತ್ರಿಯಿಂದ. ಇತ್ತೀಚೆಗೆ ಎಲೆಕ್ಷನ್ ಕಮಿಷನ್ ಹೇಳಿದ್ದು 3 ಲಕ್ಷ ಮತದಾನ ಹೆಚ್ಚಾಗಿದೆ.
ಎಲೆಕ್ಷನ್ ಕಮಿಷನ್ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಜನ ಕಳ್ಕೊಂಡಿದ್ದಾರೆ. ಅದೊಂದು ಎಲೆಕ್ಷನ್ ಕಮಿಷನ್ ಅಲ್ಲ, ಅದೊಂದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿಬಿಟ್ಟಿದೆ. ಏನು ಸರ್ಕಾರ ಹೇಳುತ್ತೆ, ಏನು ಅಮಿತ್ ಶಾ ಹೇಳ್ತಾರೆ, ಏನು ನರೇಂದ್ರ ಮೋದಿ ಹೇಳ್ತಾರೆ, ಆ ಕೆಲಸ ಮಾಡ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.